Ramayana. Shri Ramachandra ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ನವಕಂಜಲೋಚನ ಕಂಜಮುಖ ಕರಕಂಜ ಪದ ಕಂಜಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ನವಕಂಜಲೋಚನ ಕಂಜಮುಖ ಕರಕಂಜ ಪದ ಕಂಜಾರುಣಂ.
ನಾನು ಕಾಲ, ವಿನಾಶವಿಲ್ಲದವ, ಶಾಶ್ವತ, ಸರ್ವದ್ರಷ್ಟ, ಭೂತ ವರ್ತಮಾನ ಭವಿಷ್ಯಗಳಿಗೆ ಸಾಕ್ಷಿಯಾಗುತ್ತಾ ಸದಾ ಪ್ರಚಲಿತದಲ್ಲಿರುವವ. ಸೃಷ್ಟಿಯ ಆದಿಯನ್ನ ಕಂಡಿದ್ದೇನೆ, ಅದರ ಅಂತ್ಯಕ್ಕೂ ಸಾಕ್ಷಿಯಾಗುವವ ನಾನು. ಯುಗ, ವರ್ಷ, ದಿನ ಮತ್ತು ಘಂಟೆ ಇವೆಲ್ಲ ನನ್ನ ವಿರಾಟ ರೂಪದ ಅಂಶಗಳು. ಇವೇ ಅಂಶಗಳಿಂದ ಆಯ್ದು ನಾನೊಂದು ಕಥೆಯನ್ನ ಹೇಳ ಹೊರಟಿದ್ದೇನೆ. ಇದರ ಹೆಸರು ರಾಮಾಯಣ. ರಾಮಾಯಣ
ರಾಮಾಯಣ.
ಈ ಕಥೆ ಎಂಥದ್ದು ಅಂದರೆ, ಇದನ್ನು ಕೇಳಿದ ಮಾತ್ರದಿಂದಲೇ ಜನ್ಮ ಜನ್ಮಗಳ ದುಃಖ ನಶಿಸಿ ಹೋಗುತ್ತವೆ. ಈ ಕಥೆಯ ನಾಯಕ ಪ್ರಭು ಶ್ರೀರಾಮಚಂದ್ರ. ಕಮಲ ನಯನ ಶ್ರೀರಾಮ ಪಾಪದ ಅಂತ್ಯ ಮಾಡಲಿದ್ದಾರೆ, ಶರಣಾಗತನ ದುಃಖವನ್ನು ಕಳೆಯಲಿದ್ದಾರೆ. ಆಹಾ, ಎಂತಹ ಅದ್ಭುತ ಲೀಲೆ ಇವರದು! ರಾಮಾಯಣ ಶ್ರೀರಾಮನ ಹುಟ್ಟಿಗೂ ಮುನ್ನವೇ ಪ್ರಾರಂಭವಾಗಿತ್ತು. ನಾನು ನೋಡಿದ್ದೇನೆ ಬ್ರಹ್ಮನ ಪುತ್ರ ಮಹರ್ಷಿ ಪುಲತ್ಸಿನ ಚಮತ್ಕಾರಿ ಲೀಲೆಗಳನ್ನ. ನಾನು ನೋಡಿದ್ದೇನೆ ಪುಲತ್ಸಿನ ಪುತ್ರ ವಿಶ್ರವನ ತಪೋಬಲ. ಹಾಗೆ ನಾನು ಸಾಕ್ಷಿಯಾಗುತ್ತಿದ್ದೇನೆ ವಿಶ್ರವ ಪುತ್ರ ಲಂಕಾಪತಿ ರಾವಣನ ಉದಯ ಮತ್ತು ಅಂತ್ಯಗಳಿಗೆ.
ಪಿತಾಶ್ರೀ, ಆಕಾಶ ಮಾರ್ಗವಾಗಿ ಹೋಗುತ್ತಿರುವ ಆ ವಿಮಾನ ಯಾರದು?
ಪುತ್ರ, ಆ ವಿಮಾನ ಕುಬೇರನದು.
ಇಂತಹ ವಿಮಾನ ನನ್ನ ಹತ್ತಿರ ಯಾಕಿಲ್ಲ?
ಕುಬೇರ ಅಲ್ಕಾಪುರಿಯ ಸಾಮ್ರಾಟ ಪುತ್ರ. ಅದಕ್ಕೆ ಅವನ ಹತ್ತಿರ ಆ ವಿಮಾನವಿದೆ. ಅಂತಹ ವಿಮಾನ ಸಶಕ್ತನ ಹತ್ತಿರವಿರುವುದೇ ಶೋಭೆ.
ಒಬ್ಬ ಮಗ ಅಲ್ಕಾಪುರಿಯ ಸಾಮ್ರಾಟನಾಗಿ ವಿಮಾನದಲ್ಲಿ ಓಡಾಡುವುದು, ಇನ್ನೊಬ್ಬ ಸಾಧಾರಣ ಅವಶ್ಯಕತೆಗಳು ಪೂರ್ಣಗೊಳ್ಳದಿರುವ ಈ ದರಿದ್ರ ಆಶ್ರಮದಲ್ಲಿ ಇರುವುದು, ಇದೆಂತಹ ನ್ಯಾಯ ಪಿತಾಶ್ರೀ? ನಿಮ್ಮ ಪುತ್ರರಲ್ಲೇ ಇಷ್ಟೊಂದು ಭೇದ ತೋರಿದ್ದೀರಲ್ಲ ನೀವು.
ಈ ಭೇದ ನಾನು ತೋರಿಲ್ಲ. ಕುಬೇರ ದೇವತೆಗಳನ್ನು ಸಂತೋಷಪಡಿಸಿ ಧನಪತಿಯ ಸ್ಥಾನ ಗಳಿಸಿದ್ದಾನೆ.
ಅವನು ದೇವತೆಗಳ ಚರಣದಡಿ ಬಿದ್ದು ಈ ಸಾಮ್ರಾಜ್ಯವನ್ನ ಗಿಟ್ಟಿಸಿಕೊಂಡಿರಬಹುದು. ಆದರೆ ನನ್ನಲ್ಲಿ ಶಕ್ತಿ ಇದೆ. ನನ್ನ ಶಕ್ತಿಯ ಬಲದಿಂದ ಕುಬೇರನ ಸತ್ತೆಯನ್ನ ಕಸಿದುಕೊಳ್ಳಬಲ್ಲೆ. ಇನ್ನು ಮುಂದೆ ಕುಬೇರನ ಪ್ರತಿಯೊಂದು ವಸ್ತುವಿನ ಮೇಲೆ ನನಗಿದೆ ಅಧಿಕಾರ. ನನ್ನ ಕಾರ್ಯದಲ್ಲಿ ದೇವತೆಗಳು ಅಡ್ಡಿಯಾದಲ್ಲಿ ಅವರಿಗೆ ನನ್ನ ಕ್ರೋಧದ ಜ್ವಾಲೆ ತಟ್ಟಿಸುವುದರಲ್ಲಿ ನಾನು ಹಿಂಜರಿಯುವುದಿಲ್ಲ. ಯಾರು ಉಳಿಯರು ನನ್ನ ಕ್ರೋಧಾಗ್ನಿಯ ಎದುರು ಬಂದವರು.
ರಾವಣ ತನ್ನ ಅಹಂಕಾರದ ಮತ್ತಲ್ಲಿ ಕುಬೇರ ಮತ್ತು ದೇವತೆಗಳಲ್ಲದೆ ಯಮರಾಜನ ಅಧಿಕಾರವನ್ನು ಕಿತ್ತುಕೊಂಡ. ಒಂದು ದಿನ ಯಮರಾಜನ ವಿರುದ್ಧ ದಂಡೆದ್ದು ಯಮಲೋಕದ ಮೇಲೆ ಯುದ್ಧ ಸಾರಿಯೇ ಬಿಟ್ಟ.
ನೀನು ಮೃತ್ಯುವಿನ ಸ್ವಾಮಿಯಲ್ಲವೇ ಯಮರಾಜ? ಹಾಗಿದ್ದಲ್ಲಿ ಮೊದಲು ಉಳಿಸಿಕೋ ನಿನ್ನನ್ನು ನನ್ನಿಂದ, ಉಳಿಸಿಕೋ ನಿನ್ನ ಸಿಂಹಾಸನವನ್ನು.
ಸಾವಧಾನ ರಾವಣ, ಮರೆಯದಿರು, ನಾನು ಮೃತ್ಯುವಿನ ದೇವತೆಯೆಂದು. ನೀನು ನನ್ನ ವಿರುದ್ಧ ದಂಡೆದ್ದು ನಿನ್ನ ಮೃತ್ಯುವಿಗೆ ನೀನೇ ಕಾರಣನಾಗುತ್ತಿರುವೆ. ಎಚ್ಚರ!
ನನ್ನ ಮಿಗಿಲು ಯಾರೂ ಇಲ್ಲ ಈ ಸೃಷ್ಟಿಯಲ್ಲಿ. ನನ್ನನ್ನು ತಡೆಯಬಹುದಾದಲ್ಲಿ ತಡೆದುಕೋ ಯಮರಾಜ.
ಹೀಗೆ ರಾವಣನ ಅತ್ಯಾಚಾರದಿಂದ ಭಯಭೀತನಾದ ಯಮರಾಜ ತನ್ನ ಸಿಂಹಾಸನವನ್ನೇ ತ್ಯಜಿಸಿ ಓಡಿಹೋದ. ರಾವಣನ ಅತ್ಯಾಚಾರ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಯಿತು. ಇವನು ಋಷಿಪುತ್ರಿ ವೇದವತಿಯನ್ನು ಬಲಪೂರ್ವಕ ವಿವಾಹ ರಚಿಸಲು ಇಚ್ಛಿಸಿದ್ದ. ಒಮ್ಮೆ ವೇದವತಿ ಹವನಕುಂಡಕ್ಕೆ ಮುಖ ಮಾಡಿ ವಿಷ್ಣುವನ್ನು ಪ್ರಸನ್ನಗೊಳಿಸಲು ತಪಸ್ಸನ್ನು ಮಾಡುತ್ತಿದ್ದಾಗ,
ಓಂ ನಮೋ ವಿಷ್ಣುವೇ ನಮಃ ಸ್ವಾಹ. ಓಂ ನಮೋ ವಿಷ್ಣುವೇ ನಮಃ ಸ್ವಾಹ.
ಎಷ್ಟು ಸುಂದರ ರೂಪ ಪಡೆದಿದ್ದಾಳೆ ಈ ವೇದವತಿ. ನಿನ್ನ ಈ ರೂಪದ ಮೇಲೆ ಕೇವಲ ರಾವಣನ ಅಧಿಕಾರವಿರಬೇಕು. ಹೇ ಸುಂದರಿ, ನೀನು ಲಂಕಾಪತಿ ದಶಾನನ ರಾವಣನಿದ್ದಾಗಲೂ ಆ ತುಚ್ಛ ವಿಷ್ಣುವಿನ ಆರಾಧನೆ ಮಾಡುತ್ತಿದ್ದೀಯಲ್ಲ. ಕನ್ಯೇ ಕನ್ಯೆ, ನೀನು ನನ್ನ ಮಾತುಗಳನ್ನು ನಿರ್ಲಕ್ಷಿಸಿ ನನ್ನನ್ನು ಅವಮಾನಿಸುತ್ತಿರುವೆ. ಲಂಕೇಶನಿಗೆ ತನ್ನ ಉಪೇಕ್ಷೆ ಸ್ವೀಕಾರವಿಲ್ಲ. ಈಗ ಮಾಡು ನೋಡೋಣ ತಪಸ್ಸು. ನಾನು ಈ ಹವನ ಕುಂಡವನ್ನೇ ನಾಶಗೊಳಿಸುತ್ತಿದ್ದೇನೆ.
ಯಾರದು? ನನ್ನ ತಪಸ್ಸನ್ನು ಭಂಗ ಮಾಡುವ ದುಸ್ಸಾಹಸಿ ಯಾರು?
ನಾನು ದಿಗ್ವಿಜಯಿ ಲಂಕಾಪತಿ ರಾವಣ. ನೀನು ನಿನ್ನ ಹಿತವನ್ನು ಬಯಸಿದ್ದರೆ ಆ ವಿಷ್ಣುವಿನ ತಪಸ್ಸು ಬಿಟ್ಟು ನನ್ನನ್ನು ಮದುವೆಯಾಗು.
ಮೂರ್ಖ, ಹೀಗೆ ಮಾತನಾಡಲು ನಿನಗೆ ಲಜ್ಜೆಯಾಗುವುದಿಲ್ಲವೇ? ನಿನ್ನನ್ನು ನೀನು ಶ್ರೀಹರಿಗೆ ಹೋಲಿಸಿಕೊಳ್ಳುತ್ತಿದ್ದೀಯಲ್ಲ. <laughs> ನಾನು ಈಗಾಗಲೇ ಅವರನ್ನು ನನ್ನ ಪತಿಯಾಗಿ ಸ್ವೀಕರಿಸಿದ್ದಾಗಿದೆ. ತೊಲಗು, ತೊಲಗು ಇಲ್ಲಿಂದ.
ಆ, ಆ ವಿಷ್ಣುವಿನಲ್ಲಿ ಅಂತಹದ್ದೇನು ಕಂಡು ಅವನನ್ನ ಮದುವೆಯಾಗ ಹೊರಟಿದ್ದೀಯಾ? ನನ್ನನ್ನ ತೊಲಗು ಎನ್ನುತ್ತಿದ್ದೀಯಾ? ನಾನು ಅವನಿಗೂ ಅಧಿಕ ಶಕ್ತಿಶಾಲಿ.
ರಾವಣ, ನೀನು ನಿನ್ನ ಒಳಿತು ಬಯಸಿದ್ದರೆ ಇಲ್ಲಿಂದ ಹೊರಟು ಹೋಗು.
ಓಹೋ, ಹಾಗಾದರೆ ನನ್ನ ಶಕ್ತಿಯನ್ನ ತೋರಿಸಲೇಬೇಕು ನಿನಗೆ.
ಬಿಡು, ಬಿಡು ರಾವಣ, ಬಿಡು.
ರಾವಣ, ಹೋಗು, ಹೊರಟು ಹೋಗು. ದುಷ್ಟ ರಾವಣ, ನನ್ನ ಮೇಲೆ ಬಲ ಪ್ರಯೋಗ ಮಾಡಿ ವಿವಾಹ ಮಾಡಿಕೊಳ್ಳುವ ನಿನ್ನ ಸ್ವೇಚ್ಛಾಚಾರ ಎಂದೂ ಈಡೇರದು. ನಿನ್ನ ಈ ಹೇಯ ಕೃತ್ಯದಿಂದಲೇ ನಾನು ಅಗ್ನಿಗಾಹುತಿಯಾಗಿ ಈ ಅವತಾರವನ್ನ ತ್ಯಜಿಸುತ್ತಿದ್ದೇನೆ. ಆದರೆ ತ್ರೇತಾಯುಗದಲ್ಲಿ ಅವತರಿಸಿ ನಿನ್ನ ಮೃತ್ಯುವಿಗೆ ಕಾರಣೀಭೂತಳಾಗುವೆ, ನಿನ್ನ ಮೃತ್ಯುವಿಗೆ ಕಾರಣೀಭೂತಳಾಗುವೆ.
ಹೀಗೆ ರಾವಣನ ಅತ್ಯಾಚಾರದಿಂದ ದೇವತೆಗಳು, ಯಕ್ಷ, ಗಂಧರ್ವ ಮತ್ತು ಋಷಿಮುನಿಗಳು ಎಲ್ಲರೂ ಪೀಡಿತರಾಗಿದ್ದರು. ಎಲ್ಲೆಲ್ಲೂ ತ್ರಾಹಿ ತ್ರಾಹಿಯಾಗಿ ಹೋಗಿತ್ತು. ಕೊನೆಗೆ ಈ ಭೂಮಿಯನ್ನ ಅತ್ಯಾಚಾರದಿಂದ ಮುಕ್ತಿಗೊಳಿಸಲು ಋಷಿಮುನಿಗಳು ಶ್ರೀಮನ್ನಾರಾಯಣನ ಹತ್ತಿರ ಪ್ರಾರ್ಥಿಸಲು ಹೋದರು.
ಶ್ರೀಹರಿ, ಲಂಕಾಪತಿ ರಾವಣನ ಅತ್ಯಾಚಾರ ದಿನೇ ದಿನೇ ಹೆಚ್ಚುತ್ತಿದೆ. ಅವನ ರಾಕ್ಷಸಿ ಸೈನ್ಯ ಹವನಗಳನ್ನು ವಿಧ್ವಂಸ ಮಾಡುತ್ತಿದ್ದಾರೆ ಪ್ರಭು.
ರಾವಣನ ಸೈನ್ಯ ಋಷಿಮುನಿಗಳ ಹತ್ಯೆಗೈಯುತ್ತಿದ್ದಾರೆ ಪ್ರಭು.
ಕಾಪಾಡು ಪ್ರಭು, ಕಾಪಾಡು.
ಈಗ ದಶಾನನ ರಾವಣನ ಅಧರ್ಮದ ಕೊಡ ತುಂಬಿ ಹೋಗಿದೆ. ಅವನ ಅತ್ಯಾಚಾರ ಚರಮಸ್ಥಿತಿಗೆ ಮುಟ್ಟಿದೆ. ನೀವೆಲ್ಲ ನಿಶ್ಚಿಂತರಾಗಿ ಹೋಗಿ. ರಾವಣನ ಅಂತ್ಯ ಹತ್ತಿರದಲ್ಲೇ ಇದೆ.
ತನ್ನ ರಥದಡಿ ಮೂರು ಲೋಕಗಳನ್ನ ಹಿಂಡಿ ಹಾಕಿದ್ದರೂ ರಾವಣನ ಯುದ್ಧದ ಹಸಿವು ಹೆಚ್ಚುತ್ತಲೇ ಹೋಯಿತು. ಇವನು ಅಯೋಧ್ಯೆಗೂ ಆಕ್ರಮಣ ಮಾಡಿದ. ತನ್ನ ಅಮರತ್ವದ ಅಭಿಮಾನದಲ್ಲಿ ಮತ್ತೇರಿದ ರಾವಣ ಮಹಾಪ್ರತಾಪಿ ರಾಜ ಅನಾರಣ್ಯನನ್ನ ವಧಿಸಿದ.
ಇಲ್ಲ ಅನಾರಣ್ಯ, ಇಲ್ಲ. ನೀನು ದಶಾನನನ ಖಡ್ಗದ ಹಸಿವು ಆರಿಸಲೇಬೇಕು. ತೆಗೆದುಕೋ ಇದನ್ನ.
ಹೇ ಅತ್ಯಾಚಾರಿ ರಾವಣ, ನಾನು ನಾನು ಸೂರ್ಯವಂಶಿ ಅಯೋಧ್ಯಾಪತಿ ಅನಾರಣ್ಯ ನಿನಗೆ ಶಾಪ ನೀಡುತ್ತಿದ್ದೇನೆ. ಯಾವ ರಕ್ತವನ್ನ ನನ್ನಿಂದ ನೀನು ಹರಿಸಿದೆಯೋ ಅದೇ ರಕ್ತ ನಿನ್ನ ಮೃತ್ಯುವಿನ ಕಾರಣವಾಗುವುದು. ನನ್ನ ಕುಲದಲ್ಲೇ ಹುಟ್ಟುವ ರಘುವಂಶಿ ನಿನ್ನ ನಿನ್ನ ರಾಕ್ಷಸ ವಂಶವನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತಾನೆ ರಾವಣ.
ಅನಾರಣ್ಯ ಸಾಯುವ ಮೊದಲು ರಾವಣನಿಗೆ ಶಾಪ ಕೊಟ್ಟ. ಈ ಶಾಪವೇ ಇವನ ಅಂತ್ಯದ ಕಾರಣವಾಯಿತು. ರಾವಣ ಅಜೇಯನಾಗಿದ್ದ. ಮೃತ್ಯುದೇವತೆ ಯಮರಾಜನನ್ನ ಸೋಲಿಸಿ ಇವನು ಅಮರನಾಗಿ ಹೋಗಿದ್ದ. ಸ್ವಯಂ ಭಗವಂತನ ಅವತಾರ ಭೂಮಿ ಮೇಲೆ ಆದಾಗಲೇ ಇವನ ಅಂತ್ಯವಾಗಬಹುದಾಗಿತ್ತು.
ಪಾಪವು ಬೇರೂರಿ ಭುವಿಯಲ್ಲಿ ಬೆಳೆದಾಗ
ಪರಮಾತ್ಮ ಅವತರಿಸುವ. ನಮ್ಮ ಪ್ರಭು ಪಾಪವ ವರಿಸಿ, ನಮ್ಮ ಪ್ರಭು ಪಾಪವ ವರಿಸಿ ದುಃಖದ ಅಂತ್ಯವು ಆಗುವುದು. ರಾಮಾಯಣ.